ಕರಡಿಗುಡ್ಡ SMದಲ್ಲಿ ರಾಷ್ಟ್ರೀಯ ಸಂವಿಧಾನ ದಿನಾಚರಣೆ ಅಂಗವಾಗಿ ಹಲವಾರು ಸ್ಪರ್ಧೆಗಳನ್ನು, ಕಾರ್ಯಕ್ರಮಗಳನ್ನು ನಾವು ಎಲ್ಲ ಶಿಕ್ಷಕ ವರ್ಗದವರು, ಮುಖ್ಯ ಗುರುಗಳ ಪರವಾಗಿ ಹಮ್ಮಿಕೊಂಡಿದ್ವಿ. ಮೊದಲನೇದಾಗಿ ಮುಖ್ಯ ಗುರುಗಳ ಹಾಗೂ ಎಲ್ಲ ಸಹಶಿಕ್ಷಕ ವರ್ಗದವರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಹಳಷ್ಟು ಉತ್ಸಾಹ ನೀಡುವಂತೆ, ಪ್ರೇರೇಪಣೆ ನೀಡುವಂತೆ ಸಹಕಾರ ನೀಡಿದ್ದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಮೊದಲು ತುಂಬ ಹೃದಯದ ಧನ್ಯವಾದ. ನಮ್ಮ ದೇಶದಲ್ಲಿ ದಿನಾಚರಣೆಗಳಿಗೆ ಕಡಿಮೆ ಇಲ್ಲ. ಯಾಕಂತಂದ್ರೆ ದೇಶ ಇರೋದೇ ಹಾಗೆ. ಅದರ ಇವತ್ತಿನ ದಿನ ಸಂವಿಧಾನ ದಿನ, ನವೆಂಬರ್ 26. ಯಾಕೆ ಸಂವಿಧಾನ ದಿನ ಅಂದ್ರೆ, ನವೆಂಬರ್ 26 1949ನೇ ಇಸ್ವಿಯಲ್ಲಿ ನಮ್ಮ ಸಂವಿಧಾನವನ್ನು ನಾವು ಅಂಗೀಕರಿಸಿದ್ವಿ. ಅಂಗೀಕರಿಸಿ ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ. ಹೌದಾ? ನಿಮಗೆಲ್ಲ ಗೊತ್ತಿದೆ, ನಾ ಇಂಥಕ್ಕೆಲ್ಲ ಓದಿರ್ತೀರಿ, ಸಂವಿಧಾನ ಅಂದ್ರೆ ಏನು ಅಂತ, ಯಾಕೆ ಬೇಕು ಅಂತ. ಇವತ್ತ ಸಂವಿಧಾನ ದಿನ ಯಾಕಂದ್ರೆ ನವೆಂಬರ್ 26. ಅಷ್ಟೇ ಅಲ್ಲದೆ ಸಂವಿಧಾನ ಜಾರಿಗೆ ಬಂದು 75ನೇ ವರ್ಷಕ್ಕೆ ನಾವು ಇವತ್ತು ಕಾಲಿಡ್ತಾ ಇದ್ದೀವಿ. 75 ವರ್ಷಗಳ 75ನೇ ವರ್ಷಕ್ಕೆ ನಾವು ಇವತ್ತು ಬಂದಿದ್ದೀವಿ. ವಿದ್ಯಾರ್ಥಿಗಳೇ, ಸಂವಿಧಾನ ಅಂತಂದ್ರೆ ಇವತ್ತು ನಾವೆಲ್ಲ ಇಷ್ಟು ಸುವ್ಯವಸ್ಥಿತವಾಗಿ ಕುಳಿತೀವಿ ಅಂದ್ರೆ, ಇಷ್ಟೊಂದು ಸ್ವಾತಂತ್ರ್ಯವನ್ನ ಪಡೆದಿದ್ದೀವಿ ಅಂದ್ರೆ, ಇಷ್ಟೊಂದು ಚೆನ್ನಾಗಿ ಉಸಿರಾಡ್ತಿದೀವಿ, ನಮ್ಮ ವ್ಯಕ್ತಿತ್ವದ ಸರ್ವತೋಮುಖ ಬೆಳವಣಿಗೆ ಆಗಿದೆ ಅಂದ್ರೆ ಅದಕ್ಕೆ ನೇರವಾಗಿ ಕಾರಣ ಈ ದೇಶದ ಸಂವಿಧಾನ. ಒಂದು ದೇಶವನ್ನ ಆಳಲು ಇರತಕ್ಕಂಥ ಕಾನೂನುಗಳನ್ನ ರೂಪಿಸಲು ಇರತಕ್ಕಂಥ ವ್ಯವಸ್ಥಿತ ನಿಯಮಾವಳಿಗಳ ದಾಖಲೆಯನ್ನ ನಾವು ಸಂವಿಧಾನ ಅಂತ ಕರಿತೀವಿ. ಮೆಖೈವರ್ ಅನ್ನೋರು ಹೇಳ್ತಾರೆ, ರಾಜ್ಯವನ್ನ ನಿಯಂತ್ರಿಸುವ ಮೂಲ ಕಾನೂನುಗಳೇ ಸಂವಿಧಾನ ಅಂತ. ರಾಜ್ಯ ಅಂದ್ರೆ ದೇಶ. ಒಂದು ಶಾಲೆಯನ್ನು ಗಮನದಲ್ಲಿಟ್ಟು ನೋಡ್ರಿ ನೀವು, ಒಂದು ಶಾಲೆಯಲ್ಲಿ ಕೂಡ ಒಂದು ಶಿಸ್ತು ಅನ್ನೋದು ಇರಲಿಲ್ಲ ಅಂತಂದ್ರೆ ಆ ಶಾಲೆಯಲ್ಲಿ ಯಾವುದೇ ಕಾರ್ಯಗಳು ಸುಗಮವಾಗಿ ನಡೀಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ನಮ್ಮ ಜೀವನದಲ್ಲಿ ಕೂಡ ಒಂದು ಶಿಸ್ತು ಅನ್ನೋದು ಇರಲಿಲ್ಲ ಅಂತಂದ್ರೆ ನಮ್ಮ ಜೀವನವು ಕೂಡ ಸರಿಯಾದ ಹಾದಿಯೊಳಗೆ ಸಾಗುದಿಲ್ಲ. ಮುಂಜಾನೆ ನೀವು 10ಕ್ಕೆ ಎದ್ದು ಶಾಲೆಗೆ ಬರಕ್ ಆಗುದಿಲ್ಲ, ಅಥವಾ ರಾತ್ರಿ ಬಂದು ಹೋಗಿನ್ರಿ ಶಾಲೆಗೆ ಮತ್ತೆ ಯಾಕೆ ಮುಂಜಾನೆ ಅನ್ನಕ್ ಬರೋಲ್ಲ. ಹೌದಾ? ಶಾಲೆಗೊಂದು ವ್ಯವಸ್ಥಿತವಾದ ಟೈಮಿಂಗ್ ಇದೆ. ಹಾಗೆ ಮನೆಯಲ್ಲಿ ಕೂಡ ವ್ಯವಸ್ಥಿತವಾದ ಶಿಸ್ತಿದ್ದಾಗ ಆ ಕುಟುಂಬ ಬೆಳವಣಿಗೆ ಆಗ್ತದೆ. ನಮ್ಮ ಸಂವಿಧಾನ, ನಾವು ಸುಮಾರು 200 ವರ್ಷಗಳ ಕಾಲ ಬ್ರಿಟಿಷರ ಆಳ್ವಿಕೆಗೆ ಒಳಪಟ್ಟವರು.
ಹೌದಾ? ಒಂದು ಹತ್ತಿಯನ್ನು ಬೆಳೆಯದೇ ಇರತಕ್ಕಂಥ ದೇಶ ಜಗತ್ತಿನ ಶ್ರೀಮಂತ ರಾಷ್ಟ್ರ ಇಂಗ್ಲೆಂಡ್ ಅನ್ನೋದು. ಎಲ್ಲಿಂದ ಅತಿ ದೊಡ್ಡ ಕೈಗಾರಿಕೆಗಳು ಇಂಗ್ಲೆಂಡ್ನಲ್ಲಿ ಸ್ಥಾಪನೆ ಆದವು, ಕೈಗಾರಿಕಾ ಕ್ರಾಂತಿ ಆಯ್ತು ಅಂತ ಇತಿಹಾಸದೊಳಗೆ ಬರೀತಾರೆ. ಆದ್ರೆ ಆ ಹತ್ತಿ ಅವರು ಸ್ಥಾಪಿಸಿರ್ತಕ್ಕಂಥ ಕೈಗಾರಿಕೆಗಳಿಗೆ ಹತ್ತಿಯನ್ನ ಕಳಿಸಿದ ದೇಶ ಭಾರತ. ಅವರೆಲ್ಲ ಬೇರೆ ಬೇರೆ ದೇಶಗಳಿಗೆ ಬಟ್ಟೆ ತೊಗೊಂಡ್ ಮಾರಕ್ ಹೋದ್ರ ಇಂಗ್ಲೆಂಡಿಗರಿಗೆ ಹೊಳ್ಳಿ ಒಗದ್ ಕಳಿಸಿದ್ರು ಅವ್ರಿಗೆ. ಅರಿಬೆ ಐದು ಚಾಸೋಸ ಅರಿಬೆ ತೊಗೊಂಡ್ ನಡಿ ಅಂತ. ನೋಡ್ರಿ ಅಲ್ಲಿ ಭಾರತೀಯರು ಎಂತ ಹತ್ತಿ ಬಟ್ಟೆಯನ್ನು ಬೆಳಿತಾರ ಅಂತ ಹೇಳಿ. ಅಂತ ಒಂದು ದೇಶ ನಮ್ಮದು. ಒಂದೇ ವಿಷಯದಲ್ಲೆಲ್ಲ ಗುಪ್ತರ ಕಾಲವನ್ನ ಸುವರ್ಣಯುಗ ಅಂತ ಕರಿತೀವಿ ನಾವು. ಯಾಕಂತಂದ್ರ ಅತ್ಯದ್ಭುತ ವಿಜ್ಞಾನಿಗಳು ವರಾಹಮಿಹಿರ, ಬೃಹತ್ ಸಂಹಿತೆ, ಚರಕ, ಸುಶ್ರುತ, ಆರ್ಯಭಟ, ನಾಗಾರ್ಜುನ ಮಾಧ್ಯಮಿಕ ಸೂತ್ರ ಬರೆದವರು. ನಾ ಹೇಳಿದೆ ನಿಮಗೆ, ಐನ್ಸ್ಟೀನ್ ಮಂಡಿಸಿರ್ತಕ್ಕಂಥ ಸಾಪೇಕ್ಷತವಾದವನ್ನು ಅವ್ರು ಆಗ್ಲೇ ಹೇಳಿದ್ರು ನಮ್ಮ ದೇಶದಲ್ಲಿ. ಅಂತ ಶ್ರೀಮಂತ ರಾಷ್ಟ್ರ ನಮ್ಮನ್ನು 200 ವರ್ಷಗಳ ಕಾಲ ಬ್ರಿಟಿಷರು ಆಳಿದ್ರು. ಆಳಿದ ನಂತರ ಹೊಳ್ಳಿ ಹೋಗ್ಬೇಕಾದ್ರ ಭಾರತವನ್ನ 562 ಸಂಸ್ಥಾನಗಳಿದ್ದು ವ್ಯವಸ್ಥಿತವಾಗಿ ಒಡೆದು ಜನರ ಜನರ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಕೋಮುಗಲಭೆಯನ್ನ ಸೃಷ್ಟಿಸಿ ಹೋಗಿದ್ರು. ಅಂತ ಸಂದರ್ಭದಲ್ಲಿ ನಮ್ಮ ದೇಶಕ್ಕೆ, ಅದರಲ್ಲೂ ಪಾಕಿಸ್ತಾನ ವಿಭಜನೆಯಾಗಿ ಹೋಗಿತ್ತು. ಲಕ್ಷಾಂತರ ಜನ ನಿರಾಶ್ರಿತರು ಭಾರತಕ್ಕೆ ಬರಾಕತ್ತಿದ್ರು. ಅವರಿಗೆ ಆಶ್ರಯ ಕೊಡಬೇಕಾಗಿತ್ತು. 562 ರಾಜಮನೆತನಗಳನ್ನು ಒಪ್ಪಿಸಿ ಒಂದು ದೇಶವನ್ನಾಗಿ ಕಟ್ಟಬೇಕಾಗಿತ್ತು. ಬಡತನ ನಿರ್ಮೂಲನೆ ಮಾಡಬೇಕಾಗಿತ್ತು. ಕೈಗಾರಿಕೆಗಳನ್ನ ಸ್ಥಾಪಿಸಬೇಕಾಗಿತ್ತು. ಶಿಕ್ಷಣವನ್ನು ಕೊಡಬೇಕಾಗಿತ್ತು. ಇಷ್ಟೆಲ್ಲ ಸಮಸ್ಯೆಗಳಿದ್ದು, ಅಷ್ಟೇ ಅಲ್ಲದೆ ದೇಶವನ್ನ ಒಂದು ವ್ಯವಸ್ಥಿತ ಚೌಕಟ್ಟಿನಲ್ಲಿ ಕಾನೂನಿನ ನಿಯಮಗಳಿಗೆ ಒಳಪಡಿಸಿ ಜನರನ್ನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಒಂದು ಸಂವಿಧಾನ ರಚನೆ ಕೂಡ ಅತ್ಯಂತ ಅವಶ್ಯಕವಾಗಿತ್ತು. ಫಸ್ಟ್ ಎಲ್ಲ ಜವಾಹರ್ಲಾಲ್ ನೆಹರು ಅವರು ಅಮೆರಿಕದ ಥಾಮಸ್ ಜೆಫರ್ಸನ್ ಅವ್ರ ಕಡೆ ಎಲ್ಲ ಹೋಗಿದ್ರಂತ, ನಮ್ಮ ದೇಶಕ್ಕೆ ಒಂದು ಸಂವಿಧಾನ ಬರೀರಿ ಅಂತ. ಆದ್ರೆ ಅಲ್ಲಿದ್ದವ್ರು ಹೇಳ್ ಕಳಿಸಿದ್ರು, ನಿಮ್ ದೇಶದಲ್ಲಿ ಅತ್ಯದ್ಭುತ ವಾಗ್ಮಿ ಇದ್ದಾರೆ, ಓದಿದವರು ಅದಾರ, ಡಾಕ್ಟರ್ BR Ambedkar ಅವರು, ಅಂಥವ್ರ ಸಹಾಯ ತಗೋರಿ, ಸಂವಿಧಾನ ರಚನೆ ಮಾಡ್ರಿ, ನಮ್ದು ಯಾಕೆ ಬೇಕು ಅಂತ ಹೇಳಿದ್ರು. ಅದಕ್ಕ ಭಾರತದಲ್ಲಿ ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಸಂವಿಧಾನ ರಚನೆ ಆರಂಭ. ಸಂವಿಧಾನ ರಚನಾ ಸಭೆ ಡಿಸೆಂಬರ್ 9, 1946ರೊಳಗೆ ಮೊಟ್ಟ ಮೊದಲ ಸಭೆ ಸೇರಿತು. ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ಅನ್ನೋರು ಅದರ ತಾತ್ಕಾಲಿಕ ಅಧ್ಯಕ್ಷರಾಗಿದ್ದರು. ಆಮೇಲೆ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾದರು. ಸಂವಿಧಾನಕ್ಕೊಂದು ಡ್ರಾಫ್ಟಿಂಗ್ ಕಮಿಟಿ ಇತ್ತು, ಅದಕ್ಕೆ ಡಾಕ್ಟರ್ BR Ambedkar ಅವರನ್ನ ಅಧ್ಯಕ್ಷರಾಗಿ ಮಾಡಲಾಯಿತು. ಸುಮಾರು 2 ವರ್ಷ 11 ತಿಂಗಳು 18 ದಿವಸಗಳ ಟೈಮ್ ತಗೊಂಡು ನಮ್ಮ ಸಂವಿಧಾನವನ್ನ ರಚನೆ ಮಾಡಿ ನವೆಂಬರ್ 26, 1949ಕ್ಕೆ ಅಂಗೀಕರಿಸಿ ಜನವರಿ 26, 1950ಕ್ಕೆ ನಮ್ಮ ಸಂವಿಧಾನ ಜಾರಿಗೆ ಬಂತು. ಎಷ್ಟೋ ಜನರು ನೋಡ್ರಿ ಆಗಾಳಿ ಕೇಳಿದ್ರೆ ಗಣರಾಜ್ಯೋತ್ಸವ ಯಾಕೆ ಆಚರಣೆ ಮಾಡ್ತೀವಿ ಅಂದ್ರೆ ಹೇಳಿಲ್ಲ ನೀವು.
ನಿಮಗೆ ಆಚರಣೆಗಳು ತುಂಬಾ ಬಂದು ಧ್ವಜ ಹಾರಿಸ್ತಾರ್ರಿ, ಏನೋ ಮಾಡ್ತಾರ ಅನ್ನೋದಾಗ್ಬಾರ್ದು. ಪ್ರತಿಯೊಂದಕ್ಕೂ ಹಿನ್ನೆಲೆ ಇಲ್ಲದೆ ನಮ್ಮ ದೇಶದಲ್ಲಿ ಯಾವುದೇ ಆಚರಣೆಗಳು ಸಾಗುದಿಲ್ಲ. ಸಂವಿಧಾನ ಜಾರಿಗೆ ಬಂದ ದಿನ, ಭಾರತ ಗಣತಂತ್ರವಾದ ದಿನ ಗಣರಾಜ್ಯೋತ್ಸವ. ಆ ದಿನದ ಸವಿನೆನಪಿಗಾಗಿ ನಾವು ಗಣರಾಜ್ಯೋತ್ಸವ ಆಚರಿಸ್ತೀವಿ. ಏನು ಗಣತಂತ್ರ ದಿನ ಅಂದ್ರೆ, ಗಣರಾಜ್ಯ ವ್ಯವಸ್ಥೆ ಅಂದ್ರೆ ಏನು, ರಿಪಬ್ಲಿಕ್ ಕಂಟ್ರಿ ಅಂದ್ರೆ ಏನದರ ಅರ್ಥ? ನಮ್ಮ ಸಂವಿಧಾನದಲ್ಲಿ ಅಥವಾ ನಮ್ಮ ದೇಶದಲ್ಲಿ ಅಧಿಕಾರ ಅನ್ನೋದು ಆನುವಂಶಿಕವಾಗಿಲ್ಲ. ತಂದೆ ಅವನ ನಂತರ ಮಗ ರಾಷ್ಟ್ರಪತಿ ಆಗೋದು, ಅವನ ನಂತರ ಮೊಮ್ಮಗ ರಾಷ್ಟ್ರಪತಿ ಆಗೋದೈತೇನು, ಪ್ರಧಾನಮಂತ್ರಿ ಆಗೋದೈತೇನು? ಇಲ್ಲ. ಎಲ್ಲವನ್ನ ನಾವು ಚುನಾವಣೆಗಳ ಮೂಲಕ ನಿರ್ಧರಿಸ್ತೀವಿ. ಸಂವಿಧಾನ ಚುನಾವಣೆಯ ಮೂಲಕ ಅಧಿಕಾರವನ್ನ ನಿರ್ಧರಿಸಿದೆ. ಅಂತ ವ್ಯವಸ್ಥೆಗೆ ನಾವು ಗಣರಾಜ್ಯ ವ್ಯವಸ್ಥೆ ಅಂತ ಕರಿತೀವಿ. ಅರ್ಥ ಆಯ್ತಾ? ಇಷ್ಟೆಲ್ಲ ನೀವು ಶಿಕ್ಷಣದ ಸೌಲಭ್ಯಗಳನ್ನ ಪಡೆದ್ರೆ ಇವತ್ತು ಸಂವಿಧಾನದ 21ನೇ ಎ ವಿಧಿ ಪ್ರಕಾರ 86ನೇ ತಿದ್ದುಪಡಿ ಮಾಡಿ ಶಿಕ್ಷಣವನ್ನ ಒಂದು ಮೂಲಭೂತ ಹಕ್ಕನ್ನಾಗಿ ಮಾಡ್ಯಾರ. ಶಿಕ್ಷಣ ಪಡೆಯುವುದು ನಿಮ್ಮ ಮೂಲಭೂತ ಹಕ್ಕು. ಅಷ್ಟೇ ಅಲ್ಲದೆ ಸಂವಿಧಾನದ ಮೂಲಭೂತ ಕರ್ತವ್ಯಗಳಲ್ಲಿ 51ನೇ ಎ ವಿಧಿ ಪ್ರಕಾರ 11ನೇ ಕರ್ತವ್ಯವನ್ನಾಗಿ ಶಿಕ್ಷಣ ಕೊಡುವುದು ಪಾಲಕರ ಕರ್ತವ್ಯ ಅಂತ ಹೇಳಿದ್ದಾರೆ.
ಕರ್ತವ್ಯ.
6ರಿಂದ 14 ವರ್ಷದ ಒಳಗಿನ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಕೊಡಬೇಕು ಅಂತೇಳಿ 2009ರೊಳಗ RTE ಅನ್ನೋದು ಜಾರಿಗೆ ಬಂತು, ರೈಟ್ ಟು ಎಜುಕೇಶನ್ ಅಂತೇಳಿ. ಇಷ್ಟೆಲ್ಲ ಕಾನೂನುಗಳು, ನಿಯಮಾವಳಿಗಳು ಸಂವಿಧಾನದ ಮೂಲಕ ಬಂದ ನಂತರ ನಾವು ಇಷ್ಟೊಂದು ಚೆನ್ನಾಗಿ ನಮ್ಮ ವ್ಯಕ್ತಿತ್ವದ ಸರ್ವತೋಮುಖ ವಿಕಾಸ ಆಗಿದೆ. ಇಲ್ಲಿ ಯಾರು ಕೂಡ ನಿಮ್ಮನ್ನ ಸಾಧನೆ ಮಾಡ್ಲಿಕ್ಕೆ ಮುಂದೆ ಹೋಗ್ಲಿಕ್ಕೆ ಯಾರು ಕೂಡ ತಡಿಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂವಿಧಾನ ಅಷ್ಟೊಂದು ಅವಕಾಶಗಳನ್ನ ನಿಮಗೆ ಕೊಡಮಾಡಿದೆ. ಅದು ಬಿಟ್ಟು ಎಷ್ಟೋ ಹಳ್ಳಿಗಳಲ್ಲಿ, ವಿಶೇಷವಾಗಿ ನಮ್ಮ ಕರಡಿಗುಡ್ಡದಲ್ಲಿ ಬಾಲ್ಯ ವಿವಾಹ ಮಾಡೋದು, ಶಾಲೆಗಳನ್ನ ಬಿಡಿಸೋದು, ಇದು ಬಹಳ ತಂದೆ ತಾಯಿಗಳ ಮೈಂಡಲ್ಲಿ ಸೆಟ್ ಆಗಿದೆ. ನೀವು ಕೂಡ ಏನು ನಾಳಿನ ನಾಗರಿಕರಾಗೋರದಿರಿ, ತಿಳಿ ಹೇಳ್ಬೇಕು. ಶಾಲೆ ಬಿಡೋರನ್ನ, ಅಕ್ಕಪಕ್ಕದಲ್ಲಿರೋರನ್ನ ಹೇಳ್ಬೇಕು, ಶಾಲೆಗೆ ಬಾವಲ್ಲಿ ಕರೆಯಾಕತ್ತಾರ ಬಂದ್ ನೋಡ್ನಿ ಅಂತೇಳಿ. ಶಾಲೆಗೆ ಬಂದ ನಂತರ ಇಲ್ಲೇನಿದು ಕಿರುಕುಳದ ಕೇಂದ್ರ ಅಲ್ಲ, ಇಲ್ಲಿ ಬಹಳ ಸ್ವತಂತ್ರವಾಗಿ ಕಲಿಬೋದು, ಉಲ್ಲಾಸದಿಂದ ಇರ್ಬೋದು. ಅವು ಚಟುವಟಿಕೆಗಳು, ಅಸೈನ್ಮೆಂಟ್ಗಳು, ಘಟಕ ಪರೀಕ್ಷೆಗಳು ಇವೆಲ್ಲ ನಿಮಗೂ ಕಾಮನ್ ಅಲ್ಲ, ನಮಗೂ ಕಾಮನ್ ಅಲ್ಲ. ಅಲ್ಲ, ಅವು ನಿಮಗೂ ಕಾಮನ್, ನಮಗೂ ಕಾಮನ್ ಅಲ್ಲಲ್ಲ, ಹೌದಲ್ಲ? ಯಾಕಂತಂದ್ರ ಮೇಲಾಧಿಕಾರಿಗಳು ಮುಖ್ಯ ಗುರುಗಳು ಹೇಳ್ತಿರ್ತಾರ, ಮುಖ್ಯ ಗುರುಗಳು ನಮಗೆ ಹೇಳ್ತಾರ, ಅದನ್ನ ನಾವು ನಿಮಗೆ ಹೇಳ್ತಿರ್ತೀವಿ. ಅದನ್ನೆಲ್ಲ ಫಾಲೋ ಮಾಡ್ಬೇಕಾದ್ರೆ ಒಂದು ನಿಯಮ, ಅದೇ ಶಿಸ್ತು ಅಂತ ಕರೀತಾರ. ಅದಕ್ಕೆ ದಯವಿಟ್ಟು ಆತ್ಮೀಯ ವಿದ್ಯಾರ್ಥಿಗಳೇ, ಸಂವಿಧಾನ ಹೇಳ್ತಾ ಹೋದ್ರೆ ಬಹಳಷ್ಟು ವಿಷಯಗಳು ಸಂವಿಧಾನದಲ್ಲಿ ಅಡಕವಾಗಿವು. ಮೂಲಭೂತ ಹಕ್ಕುಗಳನ್ನು ಕೊಟ್ಟೈತೆ ನಿಮ್ಗೆ. ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಐರ್ಲೆಂಡಿನ ಸಂವಿಧಾನದಿಂದ ತಗೊಂಡಿವು. ಅವು ರಾಷ್ಟ್ರವನ್ನ ಕಲ್ಯಾಣ ರಾಷ್ಟ್ರವನ್ನಾಗಿ ಮಾಡೋದ್ರ ಸಲುವಾಗಿ ಇರ್ತಕ್ಕಂಥ ತತ್ವಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆಫ್ ಸ್ಟೇಟ್ಸ್ ಅಂತ. ಅದರಲ್ಲಿ ಮದ್ಯಪಾನ ಬಿಡಿಸುವುದು, ಸಾಮಾಜಿಕ ನ್ಯಾಯ ಒದಗಿಸುವುದು, ಇವೆಲ್ಲ ವಿಷಯಗಳು ಬರ್ತಾವ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ. ಅವು ಕಡ್ಡಾಯ, ಅವುಗಳನ್ನು ಯಾವುದೇ ಸರ್ಕಾರ ಪಾಲಿಸ್ಬೇಕಂತ ಏನ್ ನಿಯಮ ಇಲ್ಲ, ಕಡ್ಡಾಯ ಏನಿಲ್ಲ. ಆದ್ರೆ ಪ್ರತಿಯೊಂದು ಸರ್ಕಾರ ಅವುಗಳನ್ನ ಪಾಲಿಸಬೇಕು. ಯಾಕಂದ್ರ ಮುಖ್ಯವಾಗಿ ಪ್ರಜಾಪ್ರಭುತ್ವ ರಾಷ್ಟ್ರದ ಉದ್ದೇಶ ಏನು? ಏನು ನಮ್ಮ ಪ್ರಜಾಪ್ರಭುತ್ವ ರಾಷ್ಟ್ರದ ಉದ್ದೇಶ ಅಂದ್ರ ಜನರ ಕಲ್ಯಾಣ ಮತ್ತು ಅವರ ಆಶೋತ್ತರಗಳ ಈಡೇರಿಕೆ. ಅದಕ್ಕೆ ಎಲ್ಲೇ ನೀವು ಶಾಲೆಯನ್ನು ಬಿಡ್ತಿರ್ತಾರೆ ಹೆಣ್ಮಕ್ಳು, ವಿಶೇಷವಾಗಿ ತಂದೆ ತಾಯಿಗಳಿಗೆ ನೀವು ಭರವಸೆ ಆಗ್ಬೇಕು. ಎಷ್ಟೋ ಜನ ನಾ ಇಲ್ಲಿ ಮನೆಯೊಳಗೆ ಭೇಟಿ ಕೊಡಕ್ ಹೋದಾಗ ಅವ್ರು ಹೇಳಿದ್ದಷ್ಟ, ಸರ್ ಬ್ಯಾಡ್ರಿ, ನಮ್ಮ ಮಗಳು ನಾವು ಬೆಳ್ದಕ್ಕೆದ ದೊಡ್ಡಕ್ಕೆದ ಸಾಲಿ ಕಳ್ಸಲ್ಲ ಅಂದ್ರು. ಶಾಲೆಗೆ ಏನೈತ್ರಿ, ಎಲ್ಲ ನಮ್ಮ ಮಕ್ಳು ಇದ್ದಂಗ ಅವರು, ದಯವಿಟ್ಟು ಕಳಸ್ರಿ, ನಾವು ನೋಡ್ಕೋತೀವಿ ಎಲ್ಲ ಅಂದ್ರೆ, ಶಾಲೆ ನೀವು ನೋಡ್ತೀರಿ ಸರ, ಬರ್ಬೇಕಾದ್ರೆ ನಮಗ ಬಹಳ ಸಮಸ್ಯೆ ಸರ, ಬ್ಯಾಡ್ರಿ ನಾ ಅದಕ್ಕೆ ಬಿಡಿಸೀನಿ ಅಂದ್ರು. ಅಷ್ಟೊಂದು ಆ ತಂದೆ ತಾಯಿಗಳ ಮನಸ್ಸಲ್ಲಿ ಬೇರೂರಿ. ನೀವು ಭರವಸೆ ಕೊಡ್ಬೇಕು, ನೀವು ಹಂಗ ಆ ಹಾದಿಯೊಳಗೆ ನೀವು ಇರ್ಬೇಕು, ಗಂಡ್ಮಕ್ಳು ಕೂಡ ಆ ರೀತಿ ಆ ಹಾದಿಯೊಳಗೆ ಇರ್ಬೇಕು. ಅಂದ್ರ ಶಿಕ್ಷಣ ಯಶಸ್ವಿ ಆಗುತ್ತೆ. ಅದಕ್ಕೆ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮಗಳಲ್ಲಿ ನೀವು ಭಾಗಿಯಾಗಿರಿ, ಬಹಳ ಖುಷಿ ಕೊಟ್ಟದ್ ನಮ್ಗೆ. ಯಾಕಂತಂದ್ರೆ ನಾವು ಮಾತನಾಡೋದು ನಾವು ಮಾಡೋದಕ್ಕಿಂತ ನಮ್ಮ ವಿದ್ಯಾರ್ಥಿಗಳು ಮಾಡ್ಬೇಕು. ಶಿಷ್ಯ ಹೇಳ್ತಾರಲ್ಲ, ಶಿಷ್ಯ ಗುರುವನ್ನ ಮೀರಿಸ್ಬೇಕಂತ. ತಂದೆ ದೇವಸ್ಥಾನ ಕಟ್ಟಿದ್ರ ಮಗ ಕಳಸ ಇಡ್ಬೇಕಂತ. ನೀವು ಬೇರೆ ರೀತಿ ಕಳಸ ಇಡ್ಬೇಕಪ್ಪ. ಅದಕ್ಕ ದಯವಿಟ್ಟು ಎಲ್ಲಾ ವಿದ್ಯಾರ್ಥಿಗಳು, ಇನ್ನೂ ಹೆಚ್ಚೆಚ್ಚು ವಿದ್ಯಾರ್ಥಿಗಳು, ನಮ್ದೊಂದು ಏನು ಶಾಲೆ ಒಳಗಂದ್ರೆ ಬಹಳ ಗಂಟು ಬಿದ್ದು ನಿಮ್ಮನ್ನು ಮುಂದೆ ತರಬೇಕು. ಆಗ್ಬಾರ್ದು ಅದು. ನಾ ಭಾಗವಹಿಸ್ತೀನಿ, ನಾ ಭಾಗವಹಿಸ್ತೀನಿ ಅಂತ ಹೇಳ್ಬೇಕು. ಎಷ್ಟೋ ಜನ ಭಾಗವಹಿಸಿರಿ, ಅದಕ್ಕೆ ಬಹುಮಾನ ವಿತರಣೆ ಕಾರ್ಯಕ್ರಮ ಕೂಡ ಇರ್ತದೆ. ಅದಕ್ಕೆ ಇಷ್ಟೊತ್ತನ ನೀವು ಈ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಕ್ಕೆ, ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮುಖ್ಯ ಗುರುಗಳು ಹಾಗೂ ಎಲ್ಲ ಶಿಕ್ಷಕ ವರ್ಗದವರಿಗೂ ನಿಮಗೂ ತುಂಬ ಹೃದಯ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.